ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ಮಾಡ್ತಾ ಇರೋ ರೆಸಿಪಿ ಒಣಗೊನೆ ಸೊಪ್ಪಿನ ಪಲ್ಯ ಮತ್ತು ಬಸ್ಸಾರು ಮುದ್ದೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದು ಒಣಗೊನೆ ಸೊಪ್ಪು. ಇದನ್ನು ಚೆನ್ನಾಗಿ ನೀರಲ್ಲಿ ನೆನೆಯೋಕ್ಕಿಟ್ಟು ಮತ್ತು ಒಂದು 3-4 ಸಲ ಚೆನ್ನಾಗಿ ತೊಳ್ಕೊಬೇಕು. ನಂತರ ಇದು ತರಗುಣಿ ಕಾಳು, ಇದನ್ನು ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋಣ. ಒಂದು ಅದಕ್ಕೆ ಅಳತೆ ಪ್ರಮಾಣದಲ್ಲಿ ನೀರು ಹಾಕಿ ಒಂದು 3 ವಿಸಿಲ್ ಕೂಗಿಸ್ಕೊಳ್ಳೋಣ. ಬೇಕಾದರೆ ಫಸ್ಟು ವಿಸಿಲ್ ಕೂಗ್ಸ್ಕೋಕೆ ಮುಂಚೆಯೇ ಒಂದು ಸ್ವಲ್ಪ ರುಚಿ ಉಪ್ಪು ಹಾಕ್ಕೊಂಡು ಕೂಗ್ಸ್ಕೊಳ್ಳೋಣ. ಇಲ್ಲ ನಾನು ಒಂದೆರಡು ಮೂರು ವಿಸಿಲ್ ಕೂಗ್ಸ್ಕೊಂಡು ಕಾಳು ಬೆಂದಿದೆಯೇ ಏನೋ ಒಂದು ನೋಡಿಕೊಂಡು ನಂತರ ನಾನು ಉಪ್ಪು ಹಾಕ್ತೀನಿ. ನೀವು ಇಲ್ಲ ನಾನು ಈಗಲೇ ಹಾಕ್ತೀನಿ ಅಂತಂದರೆ ಬೇಕಾದರೆ ಈಗಲೇ ಉಪ್ಪು ಹಾಕ್ಬೋದು ನೀವು. ನೋಡಿ, ಈ ರೀತಿ ಒಣಗೊನೆ ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. 3 ವಿಸಿಲ್ ಹಾಕಿ ಗ್ಯಾಸ್ ಆಫ್ ಮಾಡೋಣ. ಬಸ್ಸಾರಿಗೆ ರುಬ್ಬೋಕ್ಕೆ ಬೇಕಾದ ಸಾಮಾನು: ತೆಂಗಿನಕಾಯಿ ತುರಿ, 2 ಟೊಮ್ಯಾಟೊ, ಒಂದು ಸ್ವಲ್ಪ ಒಂದು ಬೆಳ್ಗಾತ್ರದ್ದು ಹುಣಸೆಹಣ್ಣು, ಬೇಳೆ ಸಾಂಬಾರು ಪೌಡರ್, ತೆಂಗಿನಕಾಯಿ ತುರಿ, ಕಟ್ ಮಾಡಿದ ಟೊಮೊಟೊ, ಹುಣಸೆಹಣ್ಣು, ಬೇಳೆ ಸಾಂಬಾರು ಪೌಡರ್, ಸ್ವಲ್ಪ ನೀರು ಸೇರಿಸಿ ಈ ಥರ ರುಬ್ಕೊಳ್ಳಿ. ನುಣ್ಣಗೆ ರುಬ್ಕೊಂಡು ಕಾಳು ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು, ಅದಕ್ಕೆ ನಾನು ಸ್ವಲ್ಪ ರುಚಿ ಸೇರಿಸಿ ಇನ್ನೊಂದೆರಡು ವಿಸಿಲ್ ಕೂಗಿಸ್ಕೊತೀನಿ. ಈಗ ಒಣಗೊನೆ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತೀನಿ. ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೆ. ಈ ಥರ ಬಾಯಿ ಹೊಡಿಬೇಕು ಕಾಳುಗಳು. ಕಾಳಿಂದಕ್ಕೆ ಸೊಪ್ಪು ತುಂಬಬೇಕು. ಸೊಪ್ಪು ತುಂಬಿ ಕಾಳಿಗೆ ರುಚಿ ಹಾಕಿ ಉಪ್ಪು ಹಾಕಿರ್ತೀವಲ್ಲ, ಅದರಲ್ಲೇ ಚೆನ್ನಾಗಿ ಬೇಯುತ್ತೆ. ಒಂದು ಗ್ಯಾಸ್ ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಬೇಯಿಸ್ಕೋಬೇಕು. ಸಾಂಬಾರು ಒಗ್ಗರಣೆಗೆ ಈರುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಸಾಸಿವೆ. ಒಗ್ಗರಣೆ ಸಾಸಿವೆ ಹಾಕಿ ಚಿಟಪಟ ಅಂತ ತಕ್ಷಣ ಕರಿಬೇವು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ.
ಸ್ವಲ್ಪ ಫ್ರೈ ಮಾಡಬೇಕು. ಚೇಳಿಗೆಲ್ಲ ಮೆನ್ನಾಯ್ತಿದು ಬೆಂದಾಯಿತು. ಇದನ್ನು ಬಸ್ಕೊಳ್ಳೋಣ. ರುಬ್ಬಿದ ಮಿಶ್ರಣ ಹಾಕೋಣ. ನೀರು ಸೇರಿಸಿ ಮಿಕ್ಸ್. ಜಾಸ್ತಿ ಗಟ್ಟಿ ಮಾಡ್ಕೋಬಾರ್ದು, ತೆಳ್ಳು ಮೀಡಿಯಮ್ಮಾಗಿ ಮಾಡ್ಕೋಬೇಕು. ಏಕೆಂದರೆ ಬಸ್ತಿರೋ ನೀರು ಹಾಕ್ತೀವಲ್ಲ, ಹಾಗಾಗಿ ಈ ರೀತಿ ಗಟ್ಟಿಯಲ್ಲೇ ಇಟ್ಕೋಬೇಕು. ಅದಕ್ಕೆ ಸ್ವಲ್ಪ
ಉಪ್ಪು ಹಾಕೋಣ.
ಉಪ್ಪು ಹಾಕಿ ಮಿಕ್ಸ್ ಮಾಡೋಣ. ಸ್ವಲ್ಪ ಕುದಿಗೆ ಬಿಡೋಣ. ಇದನ್ನು ಸೊಪ್ಪನ್ನ ಬಸ್ಕೊಳ್ಳೋಣ.
ರುಬ್ಬಿದ ಮಿಶ್ರಣ ಒಗ್ಗರಣೆಗೆ ಹಾಕಿದಾಗ ಜಾಸ್ತಿ ನೀರು ಹೆಚ್ಚಿಸಬಾರ್ದು, ಏಕೆಂದರೆ ಬಸ್ಸಾರು ಹಾಕ್ತೀವಿ, ಬಸಿದ ನೀರು ಹಾಕ್ತೀವಲ್ಲ, ಹಾಗಾಗಿ ಸ್ವಲ್ಪನೇ ನೀರು ಹಾಕಿ ಸ್ವಲ್ಪ ಮಳ್ಳು ಬಂದ ತಕ್ಷಣ ರುಚಿ ಉಪ್ಪು ಹಾಕಿ ಮಳ್ಳು ಬಂದ ತಕ್ಷಣ ಅದಕ್ಕೆ ಬಸಿದ ನೀರು ಹಾಕಿದ್ರೆ ಸರೋಗುತ್ತೆ. ಸಾರಿ ಫ್ರೆಂಡ್ಸ್, ರುಚಿ ಉಪ್ಪನ್ನು ರುಚಿ ರುಚಿ ಅಂತ ಅಭ್ಯಾಸ ಆಗಿ ರುಚಿ ಅನ್ನೋದೇ ಬರುತ್ತೆ. ರಾತ್ರಿ ಹೊತ್ತು ಉಪ್ಪನ್ನು ಉಪ್ಪು ಅಂತ ಕರಿಬಾರ್ದು ಅಂತಾರೆ, ಹಂಗಾಗಿ ರುಚಿ ಅಂತ ಅಭ್ಯಾಸ ಮಾಡಿಕೊಂಡು ಅದೇ ಬರುತ್ತೆ. Sorry friends.
ಈಗ ಬಸಿದ ನೀರು ಹಾಕಿದ್ಮೇಲೆ ಜಾಸ್ತಿ ಮಳಸ್ಬಾರ್ದು, ಜಾಸ್ತಿ ಬೇಯಿಸೋಕೆ ಹೋಗ್ಬಾರ್ದು. ಸ್ವಲ್ಪ ಮಿಕ್ಸ್ ಮಾಡಿ. ರುಚಿ ಬಸಿದ್ದಕ್ಕೂ ಹಾಕಿರ್ತೀವಲ್ಲ, ಈಗ ಹಾಕೋಬಾರ್ದು. ಈ ರೀತಿ ಬಸ್ಸಾರು ಒಂದು ಸ್ವಲ್ಪ ಒಂದು ಮಳೆ ಬಂದ ತಕ್ಷಣ ಆಫ್ ಮಾಡಿಬಿಟ್ರೆ ಬಸ್ಸಾರು ರೆಡಿ ಆಯಿತು.
ಈಗ ಒಣಗನೆ ಸೊಪ್ಪನ್ನು ಹುರ್ಕೊಳ್ಳೋಣ. ಒಂದು ಬಾಣಲಿಗೆ ಎಣ್ಣೆ ಹಾಕಿ ಅದು ಕಾದಾದ ನಂತರ ಅದಕ್ಕೆ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚೆಂದಾಗಿ ಕಂದು ಬಣ್ಣ ಬರೋ ರೀತಿ ಹುರ್ಕೋಬೇಕು. ಕಂದು ಬಣ್ಣ ರೀತಿ ಹುರ್ಕೊಂಡ ನಂತರ ಅದಕ್ಕೆ ಬಸ್ಕೊಂಡಿದ್ದೀವಲ್ಲ ಆ ಸೊಪ್ಪು, ಅದನ್ನು ಹಾಕೋಣ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಅದು ಒಂದು ಸ್ವಲ್ಪ ಫ್ರೈ ಆದ ನಂತರ ಅದಕ್ಕೆ ತೆಂಗಿನಕಾಯಿ ತುರಿ ಸೇರಿಸೋಣ. ತೆಂಗಿನಕಾಯಿ ತುರಿ ಸೇರಿಸಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಮಾಡಿ ಅದಕ್ಕೆ ಬಸ್ಸಾರಿನ ಸಾಂಬಾರು ಇರುತ್ತಲ್ಲ ಅದನ್ನು ಸ್ವಲ್ಪ ಹಾಕಿ ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಈಗ ಸಾಂಬಾರು ಪೌಡರ್ ಹಾಕಿದ್ದೀನಲ್ಲ, ಆ ಸಾಂಬಾರು ಪೌಡರ್ನ ಸ್ವಲ್ಪ ಒಂದು ಹಾಫ್ ಸ್ಪೂನ್ ಪೌಡರ್ ಹಾಕಿ ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿ. ಪ್ಲೀಸ್ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ಲೈಕ್ ಮಾಡಿ.
ಮನೇಲಿ ಒಂದು ಸಲ ಒಣಗೊನೆ ಸೊಪ್ಪಿನ ಬಸ್ಸಾರು ರೆಸಿಪಿನ ಟ್ರೈ ಮಾಡಿ ನೋಡಿ. ತುಂಬ ಸಿಂಪಲ್ಲಾಗಿ ಮಾಡಿ ತೋರಿಸಿದ್ದೀನಿ. ಯಾರು ಬೇಕಾದರೂ ಈ ಅಡುಗೆ ಮಾಡ್ಕೋಬೋದು. ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನೂ ಹಿಂಗೆ ಇದೇ ರೀತಿ ಸಿಂಪಲ್ ಆದ ರೆಸಿಪಿಗಳನ್ನು ಹಾಕೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you watching. ಧನ್ಯವಾದಗಳು.
ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.